Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಗುರುವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಏನೇನೆಲ್ಲ ಮಾಡ್ತೀನಿ, ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ಮುಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ವಾಕೆಲ್ಲ ಮುಗಿಸ್ಕೊಂಡು ಎ ಬಿ ಸಿ ಜ್ಯೂಸ್ ಕುಡಿತಿದ್ನಲ್ಲ, ಅದನ್ನು ಕುಡ್ಕೊಂಡು ಆದಮೇಲೆ ಹೊರಗಡೆ ಸೊಪ್ಪು ಬಂದಿತ್ತು, ಹತ್ತು ರೂಪಾಯಿ ಕಟ್ಟು ಅಂತ ಹೇಳ್ಬಿಟ್ಟು ಅದನ್ನು ತೆಗ್ದು ಇವಾಗ ಸೊಪ್ಪೆಲ್ಲನೂ ಬಿಡಿಸ್ಕೊತಾ ಇದ್ದೀನಿ. ಇಲ್ಲಿ ಹತ್ತು ರೂಪಾಯಿ ಕಟ್ಟಲ್ವ, ನಾನು ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ತಗೊಂಡಿದ್ದೆ. ಇವಾಗ ಎಲ್ಲನೂ ಕ್ಲೀನ್ ಮಾಡಿ ಮಾಡ್ಕೋತಾ ಇದ್ದೀನಿ. ಇನ್ನೂ ತಿಂಡಿ ಮಾಡಬೇಕು, ಮಾಡಿಲ್ಲ. ಅದಕ್ಕೂ ಮುಂಚೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಫ್ರಿಜ್ಗೆ ಎತ್ತಿಟ್ಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಮೊದಲಿಗೆ ಬಿಡಿಸ್ಕೊತಾ ಇದ್ದೀನಿ. ಇಲ್ಲಿ ಮೆಂತ್ಯ ಸೊಪ್ಪನ್ನ ಈ ಥರ ಬಿಡಿಸ್ಕೊಂಡು ಇಟ್ಕೋತೀನಿ. ಕೊತ್ತಂಬರಿ ಸೊಪ್ಪನ್ನ ಅದೇ ಥರ ಬಿಡಿಸ್ಕೊಂಡು ನಾವು ಫ್ರಿಜ್ಗೆ ಇಡಬೇಕಾದ್ರೆ ಎಲ್ಲ ಕ್ಲೀನಾಗಿ ನೀಟ್ ಮಾಡಿಕೊಂಡೆ ಫ್ರಿಜ್ಗೆ ಇಡೋದು. ಅದಕ್ಕೋಸ್ಕರ ಎಲ್ಲನೂ ನೀಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಸೊಪ್ಪೆಲ್ಲನೂ ಇವಾಗ ತಿಂಡಿನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬರ್ತಾಯಿದ್ದೀನಿ. ಇಲ್ಲಿ ತಿಂಡಿಗೆ ನಾನು ತರಕಾರಿ ಪಲ್ಯ ಮತ್ತು ಚಪಾತಿನ ಮಾಡ್ತಾಯಿದ್ದೀನಿ. ಚಪಾತಿಗೆ ಮೆಂತ್ಯ ಸೊಪ್ಪು ಬಿಡಿಸಿದ್ದೀನಲ್ಲ, ಅದನ್ನು ಸ್ವಲ್ಪ ಕಟ್ ಮಾಡಿ ಹಾಕೊಳ್ಳೋಣ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ. ಯಾಕಂದರೆ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಹಾಗೆ ಬರೀ ಚಪಾತಿ ತಿನ್ನೋದಕ್ಕಿಂತ ಈ ಥರ ಸೊಪ್ಪು ಯಾವ ಸೊಪ್ಪಿರುತ್ತೆ ಅದನ್ನು ಹಾಕ್ಕೊಂಡು ತಿಂದರೆ ಹೆಲ್ತ್ಗೂ ಒಳ್ಳೆಯದು ಮತ್ತು ನಾವು ವೆಯ್ಟ್ ಲಾಸ್ ಮಾಡೋಕ್ಕೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮೆಂತ್ಯ ಸೊಪ್ಪು ಸೇರಿಸ್ಕೊಂಡು ಇವತ್ತು ಚಪಾತಿನ ಮಾಡ್ಕೋತಾ ಇದ್ದೀನಿ. ಅದನ್ನು ಕಾಂಬಿನೇಷನ್ ಆಗಿ ಅದಕ್ಕೆ ಇಲ್ಲಿ ಮಿಕ್ಸೆಡ್ ತರಕಾರಿ ಪಲ್ಯನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಮಸಾಲೆನ ಹಾಕೋಷ್ಟಿಲ್ಲ, ರುಬ್ಬಿ ತುಂಬ ಈಸಿಯಾಗಿ ಮಾಡ್ಕೋಬೋದು, ಬೇಗನೆ ಆಗುತ್ತೆ ಬೆಳಗಿಂದ ಬ್ರೇಕ್ಫಾಸ್ಟ್ಗೆ. ಇಲ್ಲಿ ತರಕಾರಿನ ನಾನು ಇಲ್ಲಿ ಕ್ಯಾರೆಟು, ಗೆಡ್ಡೆಕೋಸು, ಬದನೆಕಾಯಿ ಮತ್ತು ಇದು ಬರುತ್ತಲ್ಲ ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ಮು, ಅದನ್ನು ತಗೊಂಡು ಈ ಥರ ಎಲ್ಲನೂ ಸಣ್ಣದಾಗಿ ಹಚ್ಕೋತಾ ಇದ್ದೀನಿ. ಈ ಥರ ಎಲ್ಲನೂ ಸಣ್ಣದಾಗಿ ಹಚ್ಕೊಂಡು ಆದಮೇಲೆ ಬದನೆಕಾಯಿ, ಕ್ಯಾರೆಟು ಎಲ್ಲನೂ ಹಚ್ಕೊಂಡಾದಮೇಲೆ ಇದನ್ನು ನಾನು ನೀರೊಳಗಡೆ ಹಾಕೋತೀನಿ. ಒಂದು ಸಲ ಟ್ರೈ ಮಾಡಿ ಇದನ್ನು, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಮಸಾಲೆ ಹಾಕ್ದೆ ಹೋದ್ರೂ ತುಂಬಾ ರುಚಿಯಾಗಿ ಬರುತ್ತೆ. ಅದರಲ್ಲೂ ವೆಯ್ಟ್ ಲಾಸ್ ಮಾಡ್ತಾರಲ್ಲ ಅವರು, ಮಸಾಲೆ ಗಿಸಾಲೆ ತಿನ್ನಲ್ಲ, ಜಾಸ್ತಿ ಎಣ್ಣೆ ತಿನ್ನಲ್ಲ ಅನ್ನೋರು ಈ ಥರ ಒಂದು ಸಲ ಟ್ರೈ ಮಾಡ್ಬೋದು. ಈ ಥರ ಬದನೆಕಾಯಿ ಎಲ್ಲನೂ ಸಣ್ಣದಾಗಿ ಹಚ್ಚಿಟ್ಕೊಂಡು ಇವಾಗ ನೀರೊಳಗಡೆ ಹಾಕೋತಾ ಇದ್ದೀನಿ. ಈ ಥರ ನೀರೊಳಗಡೆ ಹಾಕ್ತಾ ಹೋದರೆ ಬದನೆಕಾಯಿ ಅದು ಕಹಿ ಬಂದ್ಬಿಡುತ್ತೆ ಮತ್ತು ಕಪ್ಪು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ತರಕಾರಿ ಎಲ್ಲ ತೊಳಿಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ತರಕಾರಿ ಎಲ್ಲನೂ ಕಟ್ ಮಾಡ್ಕೊಂಡು ಆದಮೇಲೆ ಇವಾಗ ನೀರೊಳಗಡೆ ಹಾಕೋತಾ ಇದ್ದೀನಿ. ನೀರೊಳಗಡೆ ಹಾಕ್ಕೊಂಡು ಅದೆಲ್ಲನೂ ನೀಟಾಗಿ ತೊಳ್ಕೊಂಡು ಆದಮೇಲೆ ಇವಾಗ ನಾನು ಸ್ಟೋವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಇವಾಗ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಆದರೆ ಸಾಕು ಈ ತರಕಾರಿ ಪಲ್ಯಕ್ಕೆ. ಸ್ವಲ್ಪ ಎಣ್ಣೆ ಕಾಯಿದ ಮೇಲೆ ಇವಾಗ ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಆದಮೇಲೆ ಇಲ್ಲಿ ಉದ್ದಿನಬೇಳೆ ಒಂದು ಸ್ಪೂನಷ್ಟು, ಕಡಲೆಬೇಳೆ ಒಂದು ಸ್ಪೂನಷ್ಟು ಹಾಕ್ಕೊಂಡು ಸ್ವಲ್ಪ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ.
ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ಅದಕ್ಕೆ ಇವಾಗ ನಾನು ಎರಡು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ, ಸಣ್ಣದಾಗಿ ಹೆಚ್ಚಿ ಹಾಕೋತಾ ಇದ್ದೀನಿ. ಅದನ್ನು ಜೊತೆಗೆ ಇವಾಗ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಒಂದೆರಡರಿಂದ ಮೂರು ಮುರಿದು ಈ ಥರ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಸಾಫ್ಟ್ ಆಗೋವರೆಗೂ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಇದು ನಾನು ಮನೆಯಲ್ಲೇ ಮಾಡಿರುವಂಥದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನೇ ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ಇಲ್ಲಿ ಎರಡು ಟೊಮೊಟೊನ ಈ ಥರ ಸಣ್ಣದಾಗಿ ಹೆಚ್ಚಿ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ನಾಟಿ ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಫಾರಮ್ ಟೊಮೊಟೊನ ಹಾಕ್ಕೊಂಡಿಲ್ಲ. ನೀವು ಯಾವ್ದು ಬೇಕಾದ್ರೂ ಬಳಸ್ಬೋದು. ಅದಾದಮೇಲೆ ಅದು ಸಾಫ್ಟ್ ಆಗೋವರೆಗೂ ಸ್ವಲ್ಪ ಬಾಡಿಸ್ಕೊಂಡು ಇವಾಗ ನಾನು ಹಚ್ಚಿಟ್ಕೊಂಡಿದ್ನಲ್ಲ ಎಲ್ಲ ತರಕಾರಿನ ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಅರ್ಶಿನದ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲ, ಅದಾದಮೇಲೆ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಇಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಪುಡಿನೂ ಸೇರಿಸ್ಕೊಂಡಿದ್ದೀನಿ. ನೀವು ಖಾರದ ತಕ್ಕನಾಗೆ ಬೇಕಾದ್ರೆ ಖಾರದ ಪುಡಿನ ಸೇರಿಸ್ಕೋಬೋದು. ಅದೆಲ್ಲ ಹಾಕ್ಕೊಂಡು ಇಷ್ಟೇ ಮಸಾಲೆ ಇದನ್ನು ಫ್ರೈ ಮಾಡ್ಕೋಬೇಕು. ಖಾರ ಎಲ್ಲ ಹಿಡಿಯೋವರೆಗೂ ತರಕಾರಿಗೆ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ ಅಂತೇಳ್ಬಿಟ್ಟು. ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಒಂದೋಳಷ್ಟು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಈ ಥರ ತುರ್ಕೊಂಡು ನೀವು ಎಷ್ಟು ಕಾಯಿ ತುರಿನ ಹಾಕ್ತೀರಿ ಅಷ್ಟು ರುಚಿಯಾಗಿರುತ್ತೆ ಈ ತರಕಾರಿ ಮಿಕ್ಸ್ ತರಕಾರಿ ಪಲ್ಯ. ಅದಾದಮೇಲೆ ಇದಕ್ಕೆ ನಾನು ಒಂದು ಲೋಟದಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಬೇಯೋಕ್ಕೆ ಈಸಿ ಆಗಲಿ ಅಂತೇಳ್ಬಿಟ್ಟು ಒಂದೇ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ನ ಕೊಟ್ಟು ಇವಾಗ ಮಿಕ್ಸ್ ಮಿಕ್ಸ್ ಆದಮೇಲೆ ಇಲ್ಲಿ ಕುಕ್ಕರ್ ಮುಚ್ಚಳನ ಮುಚ್ಚಿ ಇವಾಗ ಒಂದರಿಂದ ಎರಡು ವಿಜಿಲ್ನ ಬರ್ಸ್ಕೋಬೇಕು. ಒಂದರಿಂದ ಎರಡು ವಿಜಿಲ್ ಬಂದರೆ ಸಾಕು. ಯಾಕಂತಂದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಲ್ಲ ತರಕಾರಿ ಎಲ್ಲನೂ, ಸ್ವಲ್ಪ ಫ್ರೈನೂ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೋಸ್ಕರ ಅದನ್ನು ಕುಕ್ಕರ್ ಕೂಗುವಷ್ಟರಲ್ಲಿ ಇಲ್ಲಿ ಚಪಾತಿ ಹಿಟ್ಟನ್ನ ಮಿದ್ದಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಿದ್ದಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಚಪಾತಿ ಹಿಟ್ಟನ್ನ ತಗೊಂಡು ಅದಕ್ಕೆ ಸಣ್ಣದಾಗಿ ಹಚ್ಚ ಹಚ್ಚಿ ಇಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಈ ಥರ ನೀವು ಯಾವ ಸೊಪ್ಪನ್ನಾರು ಸೇರಿಸ್ಕೊಂಡು ಚಪಾತಿ ಮಿದ್ಕೊಳ್ಳೋದ್ರಿಂದ ಎಲ್ತ್ಗೂ ಒಳ್ಳೆಯದು ಮತ್ತು ಡಯಟ್ ಮಾಡೋರ್ಗು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತೇಳ್ಬಿಟ್ಟು ಅದನ್ನು ನಾನು ಸೊಪ್ಪು ಹಾಕ್ಕೊಂಡು ಮಿದ್ದಿ ಮಾಡಿಕೊಂಡೆ. ಚಪಾತಿ ಹಿಟ್ಟು ಮಿದಿಯೋಷ್ಟರಲ್ಲಿ ಇಲ್ಲಿ ತರಕಾರಿ ಪಲ್ಯನೂ ರೆಡಿಯಾಗಿತ್ತು. ಚರ್ಕ ತರಕಾರಿ ಪಲ್ಯ ರೆಡಿ ಆದಮೇಲೆ ಇವಾಗ ನಾನು ಬಾಕ್ಸ್ಗೆಲ್ಲ ರೆಡಿ ಮಾಡಬೇಕಲ್ಲ ನಮ್ಮ ಯಜಮಾನ್ರಿಗೆ, ಬೇಗ ಬೇಗ ಇವಾಗ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಬೇಗ ಬೇಗ ಅವರು ಬಾಕ್ಸ್ಗೆಲ್ಲ ಕೊಟ್ಟು ಅವ್ರಿಗೂ ಆಫೀಸ್ಗೆ ಹೋಗಬೇಕಲ್ಲ, ಅದಕ್ಕೋಸ್ಕರ ತಿಂದ್ಬಿಟ್ಟು ಹೊರಡಲಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಚಪಾತಿನೂ ಹಾಕ್ಕೊಂಡೆ. ನೋಡ್ತಾ ಇರ್ಬೋದು ಮೆಂತ್ಯ ಸೊಪ್ಪು ಹಾಕ್ಕೊಂಡಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಚಪಾತಿ. ನಮ್ಮ ಯಜಮಾನ್ರು ಆಫೀಸ್ಗೆ ಹೋದರು, ಬಾಕ್ಸ್ ಎಲ್ಲ ತೊಗೊಂಡು ಅವರು ತಿನ್ಕೊಂಡು ಹೋದರು. ಅದಾದಮೇಲೆ ನಾನು ನನ್ನ ಮಗ ಇಬ್ಬರೂ ಕುತ್ಕೊಂಡು ಚಪಾತಿ ಎಲ್ಲ ತಿಂದು ಆದಮೇಲೆ ಇವಾಗ ಬೇಗ ಬೇಗ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಡುಗೆ ಎಲ್ಲ ಮಾಡಿದ್ನಲ್ಲ, ಬೇಗ ಬೇಗ ಅಡು ಅಡುಗೆ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ಇನ್ನೂ ನನಗೆ ಸ್ವಲ್ಪ ಕೆಲಸ ಐತೆ. ಇವತ್ತು ಗುರುವಾರ ಪೂಜೆ ಮಾಡಬೇಕು, ಮತ್ತು ದಿನಸಿ ಸಾಮಾನೆಲ್ಲನೂ ಲೀಸ್ಟ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಅಲ್ಲೇ ಅಡುಗೆ ಆದ ತಕ್ಷಣ ನಾವು ತಿಂಡಿ ತಿಂದ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಪಾತ್ರೆ ಎಲ್ಲನೂ ಆಗಿತ್ತು. ಅಡುಗೆ ಆದಮೇಲೆ ಎಷ್ಟು ಪಾತ್ರೆ ಬೀಳುತ್ತೆ ಅಂತ ಗೊತ್ತಿರುತ್ತೆ ನಿಮಗೆ. ಇವಾಗ ಪಾತ್ರೆ ಎಲ್ಲನೂ ತೊಳ್ಕೊಂಡೆ. ಪಾತ್ರೆ ಎಲ್ಲ ತೊಳ್ಕೊಂಡಾದಮೇಲೆ ಇವಾಗ ನಾನು ಮನೆಯಲ್ಲಿ ಅಡುಗೆ ಸಾಮಾನೆಲ್ಲ ಖಾಲಿಯಾಗಿತ್ತು. ನಾನು ಅಡುಗೆ ಸಾಮಾನೆಲ್ಲ ಖಾಲಿಯಾದಾಗ ನಾನು ನೋಡಿಕೊಂಡು ತಿಂಗ್ಳಿಗೆ ಒಂದು ಸಲ ಈ ಥರ ಲೀಸ್ಟ್ ಮಾಡ್ಕೋತೀನಿ. ಏನೇನು ಖಾಲಿಯಾಗಿದೆ ನೋಡ್ಕೋತೀನಿ. ಅದಾದಮೇಲೆ ಈ ಥರ ಲೀಸ್ಟ್ ಮಾಡಿಕೊಂಡು ಬರ್ಕೋತೀನಿ. ನಮ್ಗೆ ಎಷ್ಟು ಕೆ ಜಿ ಬೇಕು, ಏನೇನು ಬೇಕು, ಏನೇನು ಖಾಲಿಯಾಗಿದೆ ಅಂತ ಅಂದ್ಬಿಟ್ಟು ಈ ಥರ ಲೀಸ್ಟ್ ಮಾಡಿಕೊಂಡು ನಾವು ದಿನಸಿ ಸಾಮಾನನ್ನ ತರಿಸ್ಕೋತೀವಿ. ಇದು ಈ ಥರ ಬರ್ಕೋತೀನಿ. ಬರ್ಕೊಂಡಾದಮೇಲೆ ಇದನ್ನು ನಮ್ಮ ಯಜಮಾನ್ರು, ನಾನು ಯಾರಾದರೂ ಸರಿ ನಮ್ಮ ಮನೆ ಪಕ್ಕ ಇರೋವಂಥ ದಿನಸಿ ಅಂಗಡಿಗೆ ನಾವು ಕೊಡ್ತೀವಿ. ಅವರು ಎಲ್ಲನೂ ಹಾಕ್ಕೊಂಡು ನೀಟಾಗಿ ಬಿಲ್ಲೆಲ್ಲನೂ ಹಾಕಿ ನಮ್ಗೆ ವಾಟ್ಸಪ್ ಮಾಡ್ತಾರೆ, ತಂದು ಅವರೇ ಮನೆ ಹತ್ರ ಕೊಡ್ತಾರೆ. ಅದಕ್ಕೋಸ್ಕರ ನನಗೆ ತಿಂಗಳಿಗೆ ಎಷ್ಟು ಸಾಮಾನು ಬೇಕು ಅದನ್ನು ನೋಡಿಕೊಂಡು ನಾನು ಈ ಥರ ಲೀಸ್ಟ್ ಮಾಡ್ಕೋತೀನಿ. ನೀವು ಇದೇ ಥರ ಲೀಸ್ಟ್ ಮಾಡ್ಕೋತೀರಾ ಮನೇಲಿ ದಿನಸಿ ಸಾಮಾನು ಖಾಲಿಯಾದರೆ ಅಂತ ಅಂದ್ಬಿಟ್ಟು ನನಗೆ ಒಂದು ಕಮೆಂಟ್ ಮಾಡಿ, ಯಾರೆಲ್ಲ ಈ ಥರ ನನ್ನ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಇವಾಗ ಎಲ್ಲನೂ ಲೀಸ್ಟ್ ಮಾಡ್ಕೊಂಡಿದ್ದೀನಿ. ತಿಂಗ್ಳಿಗೆ ಎಷ್ಟು ಬೇಕು ಅಷ್ಟು ದಿನಸಿ ಸಾಮಾನು ಬೇಕು ಅಂದ್ಬಿಟ್ಟು ಲೀಸ್ಟೆಲ್ಲ ಮಾಡಿಕೊಂಡು ಅದನ್ನು ಇವಾಗ ಅಂಗಡಿಗೆ ಕೊಡ್ತೀನಿ. ಅದೆಲ್ಲ ಆದಮೇಲೆ ಮಧ್ಯಾಹ್ನಕ್ಕೆ ನಾನು ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ನೈಟ್ಗೂ ಆಗುತ್ತೆ ಅಂತ ಹೇಳ್ಬಿಟ್ಟು, ಈಗಲೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಉಪ್ಸಾರನ್ನ ಮಾಡ್ಕೋತಾ ಇದ್ದೀನಿ. ಖಾರ ಇತ್ತು, ಅದಕ್ಕೋಸ್ಕರ ಬೇಗ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೀರೆಕಾಯಿನ ತಂದಿದ್ವಿ. ಹೀರೆಕಾಯಿನ ಹಚ್ಕೊಂಡು ಅದಕ್ಕೆ ತೊಗರಿಬೇಳೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಉಪ್ಸಾರಿಗೆ. ಹೀರೆಕಾಯಿ ಜೊತೆ ಸ್ವಲ್ಪ ರುಚಿನೂ ಹಾಕ್ಕೊಂಡು, ಅಂದರೆ ಉಪ್ಪನ್ನು ಹಾಕ್ಕೊಂಡು, ಅದ್ರ ಜೊತೆಗೆ ನಾನು ಪ್ಯಾನಲ್ಲಿ ಸಾಂಬಾರಿಗೂ ಇಡ್ತಾಯಿದ್ದೀನಿ, ಅನ್ನಕ್ಕೂ ಇಟ್ಕೊಂಡೆ, ಬೇಗ ಬೇಗ ಆಗಲಿ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು. ಅದೆರಡನ್ನೂ ಒಂದೇ ಕುಕ್ಕರಲ್ಲಿ ಇಟ್ಕೊಂಡು ಪ್ಯಾನಲ್ಲಿ ಅನ್ನನೂ ರೆಡಿ ಆಗುತ್ತೆ, ಸಾಂಬಾರು ರೆಡಿ ಆಗುತ್ತೆ, ಬೇಗ ಬೇಗ ಉಪ್ಸಾರಲ್ವ, ಅದಕ್ಕೋಸ್ಕರ ಎರಡು ವಿಜಿಲ್ನ ಕೂಗಿಸ್ಕೊಂಡೆ. ಇಲ್ಲ ಅನ್ನನೂ ಆಯಿತು. ಈ ಸೈಡು ಸಾಂಬಾರಿಗೂ ಕಾಳೆಲ್ಲ ಬೆಂದಿದೆ, ಖಾರನೂ ನೆನ್ನೆದೇ ಇತ್ತು, ಅದೇ ಆಲೇ ಒಂದು ಸಲ ರುಬ್ಬಿದ್ನಲ್ಲ ಅದೇ ಇತ್ತು. ಅದಕ್ಕೋಸ್ಕರ ಬೇಗ ಬೇಗ ಇವಾಗ ಸಾಂಬಾರು ಬೇರೆ ಮತ್ತು ತರಕಾರಿ ಎಲ್ಲನೂ ಬೇರೆ ಮಾಡಿಕೊಂಡು ಇವಾಗ ತರಕಾರಿನ ಒಗ್ಗರಣೆನ ಮಾಡ್ಕೋತೀನಿ. ಹೀರೆಕಾಯಿನ ಹೀರೆಕಾಯಿನ ಹಂಗೇನೆ ತಿನ್ನೋಕ್ಕಾಗಲ್ಲ, ಈ ಥರ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು ಊಟಕ್ಕೆಲ್ಲ. ಅದಕ್ಕೋಸ್ಕರ ಇಲ್ಲಿ ಎಣ್ಣೆನ ಹಾಕ್ಕೊಂಡು ಈರುಳ್ಳಿ, ಅದಾದಮೇಲೆ ಮೆಣಸಿನ್ಕಾಯಿ, ಕಾಯಿ ತುರಿನ ಹಾಕ್ಕೊಂಡು ಒಗ್ಗರಣೆ ಆದಮೇಲೆ ಇವಾಗ ನಾವು ಬೇಯಿಸ್ಕೊಂಡಿದ್ವಲ್ಲ ಹೀರೆಕಾಯಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದಷ್ಟೇ. ತುಂಬ ರುಚಿಯಾಗಿ ಬರುತ್ತೆ ಹೀರೆಕಾಯಿ ಉಪ್ಸಾರು. ನಾನು ಡೀಟೇಲಾಗಿ ಏನೂ ತೋರ್ಸೋಕ್ಕೆ ಹೋಗಲಿಲ್ಲ. ಖಾರ ಎಲ್ಲನೂ, ಖಾರ ರುಬ್ಬಿರೋದು, ಉಪ್ಸಾರು ಮಾಡೋದೆಲ್ಲನೂ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಒಂದು ಸಲ ಚೆಕ್ ಮಾಡಿ ನೀವು. ಅದಾದಮೇಲೆ ಮಧ್ಯಾಹ್ನ ಊಟ ಮಾಡಿಕೊಂಡು ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಗುರುವಾರ ಆಗಿರೋದ್ರಿಂದ ನಾವು ಇದಕ್ಕೊಂದು ವಾರದಲ್ಲಿ ರಾಯರ ಮಂತ್ರಾಲಯದಲ್ಲಿದ್ವಿ. ಅದಕ್ಕೋಸ್ಕರ ಅದು ಒಂದು ವಾರಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ಬಂದು ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಬರಬೇಕಾದ್ರೆ ಹಂಗೇನೆ ಎಳ್ನೀರನ್ನ ಕುಡಿತಾಯಿದ್ವಿ. ಸ್ವಲ್ಪ ಜಾಸ್ತಿ ಹೀಟಾಗಿತ್ತು, ಅದಕ್ಕೋಸ್ಕರ ಎಲ್ಲರೂ ನಮ್ಮ ಯಜಮಾನ್ರು, ನನ್ನ ಮಗ, ನಾನು ಎಲ್ಲರೂ ಎಳ್ನೀರು ಕುಡ್ಕೊಂಡು ಮನೆಗೆ ಬಂದ್ವಿ. ನೈಟ್ ಏನು ಅಡುಗೆ ಮಾಡೋದೇನು ಇರಲಿಲ್ವಲ್ಲ, ಮಧ್ಯಾಹ್ನ ಮಾಡಿದ ಉಪ್ಸಾರೇ ಇತ್ತು. ಅದಕ್ಕೆ ಇವಾಗ ಹೋಗಿ ಮುದ್ದೆ ಮಾಡ್ಕೊಳ್ಳೋದಷ್ಟೇ. ಅದಕ್ಕೋಸ್ಕರ ರಾಯರು ಬರ್ತಾ ಹಿಂಗೇನೆ ಎಳ್ನೀರನ್ನು ಕುಡ್ಕೊಂಡು ಬಂದ್ವಿ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. Thank you for watching. Bye.